ಹಾಯ್ ಸ್ನೇಹಿತರೆ, ಜೀವನದಲ್ಲಿ ನಾವು ಖುಷಿಯಾಗಿರ್ಬೇಕಂದ್ರೆ ಸುಂದರವಾದಂಥ ಕನಸುಗಳನ್ನು ಕಾಣಬೇಕು. ಆ ಕನಸುಗಳು ಹೇಗಿರಬೇಕಂದ್ರೆ ನಾವು ನಮ್ಮನ್ನು ನೋಡಿ ನಾಲ್ಕು ಜನ ಮೆಚ್ಚುವಂಥ ಕನಸುಗಳಿರಬೇಕು. ಆ ಕನಸುಗಳನ್ನು ನನಸು ಮಾಡಿಕೊಳ್ಬೇಕಂದ್ರೆ ನಾವು ತುಂಬ ಕಷ್ಟಪಡಬೇಕು, ಶ್ರಮ ಪಡಬೇಕು. ಆಗ ಮಾತ್ರ ಆ ದೇವರು ನಮಗೆ ಸಹಾಯ ಮಾಡಲು ಸಾಧ್ಯ. ದೇವರು ಎಲ್ಲರಿಗೂ ಸಹಾಯ ಮಾಡುವುದಿಲ್ಲ. ಯಾರು ಕಷ್ಟಪಡ್ತಿರ್ತಾರೆ, ಯಾರು ಶ್ರಮ ಪಡುತ್ತಿರ್ತಾರೆ, ಅವರ ಕನಸನ್ನು ಸಾಧಿಸಲು ಸದಾ ಪ್ರಯತ್ನಶೀಲರಾಗಿರುತ್ತಾರೋ ಅಂಥವರಿಗೆ ಮಾತ್ರ ದೇವರು ಸಹಾಯ ಮಾಡುತ್ತಾನೆ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನು ಕಷ್ಟಪಡಬೇಕು, ಶ್ರಮ ಪಡಬೇಕು. ಆಗ ಮಾತ್ರ ಅವನು ಏನು ಸಾಧಿಸಬೇಕು ಅಂತ ಆಸೆ ಪಟ್ಟಿರ್ತಾನಲ್ಲ, ಅದು ಗುರಿ ಮುಟ್ಟಲು ಸಾಧ್ಯ. ಆದ್ದರಿಂದ ನಾವೆಲ್ಲರೂ ಶ್ರಮ ಪಡೋಣ, ನಾವೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡೋಣ. ಆಗ ಮಾತ್ರ ನಾವು ಮುಂದೆ ಹೋಗಲು ಸಾಧ್ಯ, ನಮ್ಮ ಕನಸು ನನಸು ಮಾಡಿಕೊಳ್ಳಲು ಸಾಧ್ಯ. ಆದ್ದರಿಂದ ನಮ್ಮ ಕನಸು ಹೇಗಿರಬೇಕಂದ್ರೆ ನಾಲ್ಕು ಜನ ಮೆಚ್ಚುವಂಥ ಕನಸಾಗಿರಬೇಕು, ನೂರಾರು ಜನ ಹೊಗಳುವಂಥ ಕನಸಾಗಿರಬೇಕು, ನಮ್ಮನ್ನು ನೋಡಿ ಕೈ ಮುಗಿದು ಮಾತಾಡಿಸುವಂಥ ಕನಸಾಗಿರಬೇಕು. ಅಂಥ ಕನಸನ್ನು ನನಸು ಮಾಡಿಕೊಳ್ಳಲು ಸದಾ ಶ್ರಮ ಪಡೋಣ, ಕಷ್ಟಪಟ್ಟು ಕೆಲಸ ಮಾಡೋಣ, ನಮ್ಮ ಗುರಿ ಮುಟ್ಟುವವರೆಗೂ ನಾವು ಮುಂದೆ ಸಾಗೋಣ ಅಂತ ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.